Good morning. So ಬೆಳಗ್ಗೆ ಬೆಳಗ್ಗೆ ಸುಂದರ ಹೂಗಳು, ಮೋಗ್ರ ಹೂಗಳು ಆಗ್ತಾಯಿದ್ದಾವೆ. ಬಟ್ ಸೈಜ್ ಏನಾಗ್ತಾಯಿದಾವೆ ಅಂದರೆ ಸಣ್ಣ ಆಗ್ತಾಯಿದ್ದಾವೆ. ಈ ಕಡೆ ಬಂದ್ರೇ ಸಾಕು, ಫುಲ್ ಗಮ್ ಅಂತಿರ್ತದೆ. ಬಟ್ ಅಷ್ಟೊಂದು ಇನ್ನೂ ವಾಸನೆನೂ ಇಲ್ಲ, ಕಮ್ಮಿನೇ ಇದಾವೆ ಅನ್ಕೋತೀನಿ. ಇದರ ಫ್ರೆಗ್ರೆನ್ಸು ಕಡಿಮೆ ಇದೆ ನೋಡ್ರಿ. ಇಲ್ಲಿ ಆಗಿದಾವೆ, ಚೆನ್ನಾಗಿ ಆಗ್ಲಿಕ್ಕತ್ತವ. ಫ್ರೇಗ್ರೆನ್ಸ್ನಾಗ ನನಗೆ ಅಷ್ಟೊಂದು ಇದು ಕಾಣ್ತಾ ಇಲ್ಲ, ಲೈಟಾಗಿದೆ. ಬಟ್ ನಮ್ಮೂರು ಮಾರ್ಕೆಟಲ್ಲಿ ಇನ್ನೂ ಬಂದಿಲ್ಲ. ಸೊ ಬರೋಕ್ಕಿಂತ ಮುಂಚೆನೇ ಹೂ ಬಂದವಲ್ಲ, ಅದೊಂದು ಖುಷಿ. ಹಾಂ, ಈ ಸೈಜ್ ಬರಬೇಕು, ಚಂದ ಕಾಣಿಸುತ್ತೆ, ನೋಡೋಕ್ಕೂ ಚಲೋ ಕಾಣಿಸುತ್ತೆ. ಆಮೇಲೆ ಇದೂ ಇರುತ್ತೆ. ಇಲ್ಲಿನೂ ಆಗಿದಾವೆ ನೋಡ್ರಿ ಮೊಗ್ಗು ನೋಡ್ರಿ, ಇದರಲ್ಲೂ ಮೊಗ್ಗಿದೆ. ಅಲ್ಲಿ ಅಲ್ಲಿ ಚೆಂದಾಗಿ ಚಿಗುರು ಬಂದದ. ಇನ್ನೇನು ಹೂ ಬರ್ತವೆ. ಅಲ್ಲೊಂದು ಅಲ್ಲೊಂದು ದೊಡ್ಡವೂ ಇದಾವೆ. ಈಗ ಇದೂ ದೊಡ್ಡದು, ಆ ಕಡೆ ಹೋಗಿ ತೋರಿಸ್ಲ. ಮಾರ್ನಿಂಗ್ ಗ್ಲೋರಿ ಈಗ ಇಲ್ಲಿ ನೋಡ್ರಿ, ಇದು ಸೈಜ್ ದೊಡ್ಡದಾಗಿದೆ. ಒಂದಿಷ್ಟು ಅಲ್ಲಿ ಅಲ್ಲಿ ದೊಡ್ಡದಿದೆ, ಒಂದಿಷ್ಟು ಅಲ್ಲಿ ಅಲ್ಲಿ ಸಣ್ಣ ಸಣ್ಣ ಇದೆ ನೋಡಿ. ಮೊಗ್ಗೆಗಳು ಇದಾವೆ. ಎಷ್ಟು ಮೊಗ್ರ ಹೂ ಬತ್ತ. ನೆಕ್ಸ್ಟ್ ಬಂದಾಗಿಂದ ಚೆನ್ನಾಗಿ ಬರ್ತದೆ ಅನ್ಕೋತೀನಿ ಪಾರಿವಾಳ. ಸೊ ಇವು ಹೂವು ಆಗಿದ್ದಾವೆ, ಇನ್ನು ಅರಳಬೇಕು. ಸೊ ಇವನ್ನೊಂದಿಷ್ಟು ಹಾರ್ವೆಸ್ಟ್ ಮಾಡೋಣ ಅಂತ ತೊಗೊಳ್ಳೋಣ. ಅಲ್ಲಿ ಅಲ್ಲಿ ಸ್ವಲ್ಪ ಗಾರ್ಡನ್ ಕ್ಲೀನ್ ಮಾಡ್ಕೋಬೇಕು ನಾನು. ಇಲ್ಲಿ ನೋಡಿರಿ, ಮಾರ್ನಿಂಗ್ ಗ್ಲೋರಿ ಫ್ಲವರ್ಸ್ ಬೆಳಗ್ಗೆ ಬೆಳಗ್ಗೆ ಚೆಂದಾಗಿ ಕಾಣಿಸ್ಲಿಕ್ಕತ್ತದೆ. ಸೊ ಬೆಳಗ್ಗೆ ಒಂದು ಸ್ವಲ್ಪ ನೀರು ಹಾಕೋದು ಆ ಕೆಲಸ ಆಗಿದೆ. ಆಮೇಲೆ ಒಂದಿಷ್ಟು ಕಟ್ ಮಾಡಿದ ಗಿಡಗಳದು ಅಲ್ಲಿ ಅಲ್ಲಿ ನಾನು ತೆಗಿಬೇಕು. ಈಗ ಅವನ್ನ ಕಸ ಎಲ್ಲ ತೆಗಿಬೇಕು. ಇದಾದಮೇಲೆ ಇದ್ರದ್ದು ಹಾರ್ವೆಸ್ಟ್ದು ವೀಡಿಯೋ ಕಂಟಿನ್ಯೂ ಹಾಕ್ತೀನಿ. ಯಾವಾಗ ಆಗುತ್ತೆ ಅವಾಗ ಮಾಡ್ಕೋತೀನಿ. ಸೊ ಇದೊಂದು ಕಲರ್ ಬಂದಿದೆ ನೋಡಿರಿ, ಕಲರ್ ಬಂದದೆ. ಇನ್ನು ಉಳ್ದಿದ್ದೆಲ್ಲ ದಪ್ಪ ದಪ್ಪ ಆಗ್ಬೇಕು, ಈ ಸರಿ ಬಂದಿದ್ದೆಲ್ಲ. ಸೊ ಹಾಗೆ ಕಿಚನ್ ವೇಸ್ಟ್ ಒಂದಿಷ್ಟಿದೆ, ಆ ಕಿಚನ್ ವೇಸ್ಟು ತರ್ತೀನಿ, ತಂದು ಹಾಕಬೇಕಿಲ್ಲೆಲ್ಲ. ಸೊ ಸದ್ಯಕ್ಕಿಷ್ಟು ಫ್ಲವರ್ಸ್ ಅಂತೂ ಬಂದಿದೆ. ಅಲ್ಲಿ ಅಲ್ಲಿ ಫ್ಲವರ್ಸ್ ಅಲ್ಲಿದ್ದಾವೆ. ಇನ್ನು ಈ ಗಿಡದಲ್ಲೂ ಅಷ್ಟೇ ನೋಡಿರಿ, ಇದರಲ್ಲೂ ಹೊಸ ಚಿಗುರು ಸ್ಟಾರ್ಟ್ ಆಗಿದೆ. ಇದೊಂಥರ ಜಾಸ್ಮಿನ್ ಫ್ಲವರೇ, ಇದಕ್ಕೆ ಯಾವುದೋ ಅಂತಾರೆ, ಆಫ್ರಿಕನ್ ಜಾಸ್ಮಿನ್ನ ಯಾವುದೋ ಅಂತೀವಿ ನಾವು, ಸಣ್ಣ ಮಲ್ಲಿಗೆ ಅಂತೀವಿ ನೋಡ್ರಿ ಇದಕ್ಕೆ. ಸೊ ಅದು ಗಿಡನೂ ಅಷ್ಟೇ ಇವಾಗ ಚಿಗ್ಲಿಕತ್ತದ ಚೆಂದಾಗಿ ಅಲ್ಲಿ ಅಲ್ಲಿ. ಸೊ ಇದರಲ್ಲೂ ಅಷ್ಟೇ ಎಷ್ಟು ಚಿಗುರು ಬರುತ್ತಲ್ಲ ಅಲ್ಲೆಲ್ಲ ಮೊಗ್ಗು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಈಗಿಂದಲೇ ಸೀಸನ್ ಸ್ಟಾರ್ಟ್ ಆಗುತ್ತೆ ಅದು.
ಇನ್ನು ಸ್ಪ್ರೇ ಮಾಡ್ಬೇಕು ನಾನು, ಎಲ್ಲದಕ್ಕೂ ಸ್ಪ್ರೇ ಮಾಡ್ಬೇಕು, ಅಷ್ಟು ಹುಳಗಳಾಗಿದ್ದಾವೆ. ಈಗ ಒಂದು ಸತಿ ಸ್ಪ್ರೇ ಮಾಡ್ತೀನಿ, ನಿಮಗೆ ಮಧ್ಯಾಹ್ನದ ಒಂದು ವೀಡಿಯೋ ಹಾಕ್ತೀನಿ ಇದ್ರ ಜೊತೆಗೇ ನೋಡಿರಿ. ಸೊ ಅವಾಗ ಒಂದು ಸ್ವಲ್ಪ ನಾನು ಸ್ಪ್ರೇ ಮಾಡ್ಕೊಳ್ಳೇಬೇಕು. ಅದ ಸಾಯಂಕಾಲ ಒಂದು ಸತಿ ಸ್ಪ್ರೇ ಮಾಡ್ತೀನಿ, ಯಾಕಂದ್ರೆ ಭಾಳ ಆಗಿದಾವೆ ಹಾಗಾಗಿ. ಸೊ ಇದು ದೊಡ್ಡ ದಾಸವಾಳ ದೇಸಿ. ಸೊ ಇದೂ ಆಗಿದೆ, ಇವೆಲ್ಲ ತೆಗಿತೀನಿ ಇವಾಗ ನಾನು. ಅಲ್ಲೊಂದು ದಾಸವಾಳ ಆಗಿದೆ. ಸೊ ಇವೊಂದಿಷ್ಟ ಆಗಿದೆ. ಸೊ ಇದು ಹನಿಸಕಲ್ ಫ್ಲವರ್ ಪ್ಲ್ಯಾಂಟ್ ಅಂತ. ಸೊ ಇದ್ರ ಹೂವು ಫ್ರೆಗ್ರೆನ್ಸ್ ಎಲ್ಲ ಇರುತ್ತಂತ. ಸೊ ನಾನು ಸರ್ಚ್ ಮಾಡಿ ನೋಡಿದೆ, ಆಮೇಲೆ ನಮ್ಮ ಫ್ರೆಂಡ್ ಕೊಟ್ಟಿದ್ರಲ್ಲ ಅವರು ಹೇಳಿದರು. ಸೊ ಇದು ಅಲ್ಲಿ ಅಲ್ಲಿ ಚೆನ್ನಾಗಿ ಚಿಗಿಯಾಕತ್ತೈತಿ ಇದು ಅಂತ ಗಿಡ. ಈ ವೀಡದ ಒಂದು ದೊಡ್ಡ ಟೆನ್ಷನ್, ತೆಗಿಬೇಕು ಇವನ್ನೆಲ್ಲವ. ಈಗ ಸದ್ಯಕ್ಕೆ ಇಷ್ಟು ಕೆಲಸ ನಂದಾಗಿದೆ. ಇನ್ನು ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಸೇವಂತಿಗೆ ಸೀಸನ್ ಮುಗೀತು. ಇದು ಸಿಂಗಲ್ ಪೆಟ್ಲ್ ಬಂದದ ನೋಡಿರಿ, ಇದ್ರಾಗೂ ಡಬಲ್ ಪೆಟ್ಲು ಇದೆ. ಇಲ್ಲೆಲ್ಲ ಇದಾವಲ್ಲ ಡಬಲ್ ಪೆಟ್ಲು, ಇದು single petal yellow colour. So ಇದೊಂದು ಪ್ಲ್ಯಾಂಟ್ ಸೇವ್ ಮಾಡ್ಕೋತೀನಿ, ಯಾಕಂದರೆ ಇದು ಇರೋದು ಇದೊಂದೇ ಈಗ. ಇಲ್ಲಿ ನೋಡ್ರಿ ಸಣ್ಣ ಸಣ್ಣ ಶಾವಂತಿಗೆ ಹೂವು ಇದರಲ್ಲೂ ಚೆನ್ನಾಗಿ ಬಂದ. ಮನಿ ಪ್ಲ್ಯಾಂಟ್ ಅಂತೂ ಅಲ್ಲಿ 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 ಸಿಕ್ಕಾಪಟ್ಟೆ ಎದ್ಬಿಟ್ಟವ. ಸೊ ಅವನ್ನ ತೆಗಿತೀನಿ ಫಸ್ಟು, ತೆಗೆದು ಒಂದಿಷ್ಟು ಗಾರ್ಡನ್ನ ಕ್ಲೀನ್ ಮಾಡ್ಕೋತೀನಿ. ಆಮೇಲೆ ನಿನ್ನೆ ಒಂದು ಅಬ್ಸರ್ವ್ ಮಾಡಿದೆ ನಾನು, ಈ ಚೆರಿ ಟೊಮೆಟೊ ಹಾರ್ವೆಸ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿರಿ. ಇದು ಈ ಪಾಟನ್ನು ಹೆಂಗೆ ತೆಗೆಯೋದು ಅಂತ ನೋಡ್ಲಿಕತ್ತೀನಿ. ಇವೆಲ್ಲ ಆ್ಯಕ್ಚುಲಿ ರಿಪೋರ್ಟ್ ಮಾಡ್ಕೊಳ್ಳೇಬೇಕು ಈಗ ನಾನು ಎನಿ ಕಂಡೀಷನ್. ಇದರಲ್ಲೇ ಈಗ ಎಷ್ಟು ಚೆನ್ನಾಗಿ ಹೂ ಬಂದೈತೆ ನೋಡಿರಿ. ಇದ್ರ ಲೀಫು ಚೆನ್ನಾಗೈತೆ ನೋಡೋಕೆ, ಚೆನ್ನಾಗಿ ಬಂದೈತೆ ಇದು. ಸೊ ಈ ಥರದ ಗಿಡಗಳೆಲ್ಲ ಇದಾವಲ್ಲ, ಇವೆಲ್ಲ ಸೈಡಿಗೆ ಇಟ್ಕೊಂಡು ಪ್ಲ್ಯಾಂಟ್ ಸೇವ್ ಮಾಡ್ಕೋಬೇಕು ನಾನು. ಅಲ್ಲಿ ಟೊಮೆಟೊ ಗಿಡದಾಗೆಲ್ಲ ಸೇರ್ಕೊಂಬಿಟ್ಟಾವ. ನಾನು ಕಟಿಂಗ್ ಹಾಕಿದಾಗ ಅಲ್ಲಿ ಅಲ್ಲಿ ಇರಲಿ ಅಂಥೇಳಿ ಹಿಂಗೆ ಹೊರಗೆ ಇಟ್ಕೊಂಡಿದ್ದೆ ನಾನು, ಒಳಗೆ ಇಟ್ಕೊಂಡಿದ್ದೆ. ಇದೊಂದು ಕೆಲಂಚು, ರೆಡ್ ಕೆಲಂಚು ಅನ್ಕೋತೀನಿ ಇದು. ಇದು ರೆಡ್ ಕೆಲಂಚು. ಇದೊಂದು ಪಾಟ್ ಖಾಲಿ ಇದೆ, ಇದೊಂದು ಪಾಟ್ ಖಾಲಿ ಇದೆ. ಇದರಲ್ಲಿ ಅಡೇನಿಯಮ್ ಹಾಕಿದ್ದೆ ನಾನು, ಅಡೇನಿಯಮ್ ಏನು ಬಂದಿಲ್ಲ. ಇದರಲ್ಲಿ ಎರಡು ಕಟಿಂಗ್ ಹಾಕಿದ್ದೆ, ರೋಸ್ ಮೇರಿದು ದಬನದ್ದು ಎರಡು ಬಂದವ. ಆಮೇಲೆ ಇದರಲ್ಲಿ ವಿಂಕ ಇದೆ ಒಂದು. ಇದರಲ್ಲಿ ಏನಿದೆ? ಇದ್ರಾಗ ಏನಿಲ್ಲ, ಏನಿಲ್ಲ. ಇದನ್ನು ತೆಗೆದು ಬಿಡ್ತೀನಿ. ಇದರಲ್ಲಿ ಏನಿದೆ? ಅವರೇ ಬಳ್ಳಿನ ಮಾರ್ನಿಂಗ್ ಗ್ಲೋರಿ ಇದೆ, ತೆಗಿತೀನಿ. ಹೇಳಿಲ್ಲ, ಮಾರ್ನಿಂಗ್ ಗ್ಲೋರಿ ಎಲ್ಲಿ ಬೇಕಲ್ಲಿ ಇದು ಬೆಳೆದು ಸಿಕ್ಕಾಪಟ್ಟೆ ಸಾಕು ಮಾಡಿಬಿಟ್ಟವ ನೋಡ್ರಿ. ಅವರೇ ಬಳ್ಳಿನೂ ಬಂದ್ಬಿಡ್ತು. ಅದ್ರ ಜೊತೆಗೇನೆ ಅವರೇ ಬಳ್ಳಿ ಇದೆ ಇಲ್ಲೊಂದು, ಇನ್ನೊಂದು. ಆಮೇಲೆ ಇಲ್ಲಿದೆಲ್ಲ ಇದು ಅಂತ. ಸೊ ಇವು ರಿಪೋರ್ಟ್ ಮಾಡ್ಕೋತೀನಿ. ಇವೆಲ್ಲ ರಿಪೋರ್ಟ್ ಮಾಡ್ಕೊಳ್ಳೋಂಥ ಕೆಲಸ ಐತೆ. ಸೊ ಯಾವ್ಯಾವ ಪಾಟ್ ಖಾಲಿ ಇದೆ ನೋಡಿಕೊಂಡು ನಾನು ಆ್ಯಕ್ಚುಲಿ ಇದ್ರಾಗಿಂದ ಮಣ್ಣು ಇದ್ರಾಗಿಂದ ತೆಕ್ಕೋತೀನಿ. ಯಾಕಂದರೆ ಇದರಲ್ಲೆಲ್ಲ ಆಲ್ಮೋಸ್ಟ್ ಕಂಪೋಸ್ಟ್ ಇದೆಯಲ್ಲ, ಹಾಗಾಗಿ ನಾನು ಇಲ್ಲಿಂದನೇ ತಕ್ಕೊತೀನಿ ಎಲ್ಲನೂ. ಸೊ ಇದು ಒಂದು ಅಡೆನಿಯಮ್ ಇತ್ತು, ಇದು ಹೋಗಿದೆ ಅಡೆನಿಯಮ್. ಇಲ್ಲಿ ಇದೆಲ್ಲ ಖಾಲಿ ಐತೆ ಅನ್ಕೋತೀನಿ ಇವಾಗ. ಸೊ ಇದು ಗಿಡ ಎಲ್ಲ ಮೇಲೆ ಹಿಂಗೆ ಕಟ್ಟಬೇಕಿದೆ ಆ್ಯಕ್ಚುಲಿ. ಇಲ್ಲೊಂದು ವಿಂಕ ಇದೆ, ವಿಂಕ ಅದು ಇದು. ಸೊ ವಿಂಕದು ಹಳೆ ಗಿಡಗಳೆಲ್ಲ ಇದಾಗಿದಾವೆ, ಅದನ್ನು ತೆಗೆದು ಹೊಸ ಗಿಡಗಳನ್ನು ಹಾಕೋಬೇಕು. ಸೀಡ್ಸ್ನಲ್ಲಿನೇ ಸಾಕಷ್ಟು ಗಿಡ ಬೆಳೆದವ. ಇಲ್ಲಿ ನೋಡ್ರಿ, ಸೀಡ್ಸ್ ಹೆಂಗೆ ಓಪನ್ ಆಗಿದಾವೆ ಅಂಥೇಳಿ. ಸೀಡ್ಸ್ ಆಗಿದಾವೆ, ಸಿಕ್ಕಾಪಟ್ಟೆ ಸೀಡ್ಸ್ ಆಗಿದಾವೆ ಈ ಸರಿ. ಸೊ ಇವಿಷ್ಟು ಗಿಡನ ಫಸ್ಟ್ ರಿಪೋರ್ಟ್ ಮಾಡಿಕೊಂಡು ಇಲ್ಲೊಂದು ಬೆಳೆದ. ಸೊ ಇದು ಒಂದು ರಿಪೋರ್ಟ್ ಮಾಡ್ಕೋಬೇಕು ನಾನು. ಇದೊಂದು ಗಿಡ. ಸೊ ಇವು ಏನು ನಾನು ಕಟ್ಟಿಂಗ್ ಹಾಕಿ ಬೆಳೆಸ್ಕೊಂಡಿದ್ನಲ್ಲ, ಅವೆಲ್ಲ ಗಿಡಗಳು ಒಂದಿಷ್ಟು ರಿಪೋರ್ಟ್ ಮಾಡ್ಕೋತೀನಿ. ಅಲ್ಲಿ ಅಲ್ಲಿ ಏನು ಗಿಡ ಹಾಕಿನ ಅದೆಲ್ಲನೂ ಚಲೋ ಬರ್ಲಿಕತ್ತವ. ಇಷ್ಟು ಕೆಲಸ ನನ್ನ ಗಾರ್ಡನ್ನಾಗ ಪೆಂಡಿಂಗ್ ಐತೆ ನೋಡಿರಿ. ಸೊ ಇದನ್ನು ಮಾಡ್ಕೋತೀನಿ. ಮತ್ತು ಅಲ್ಲಿ ಅಲ್ಲಿ ಇವು ಏನು ಕಸ ಹಾಕಿದ್ನಲ್ಲ, ಅವನು ಚೆನ್ನಾಗಿ ಕಂಪೋಸ್ಟ್ ಆಗ್ಲಿಕತ್ತದ ಸದ್ಯಕ್ಕೆ. ಅದಾಗಿಂದು ಅರ್ಶಿನ ತೆಗಿಬೇಕಂದ್ರೆ ಈ ವರ್ಷ ನಾನು ಯಾವುದೋ ಅರ್ಶಿನ ಹಾರ್ವೆಸ್ಟ್ ಮಾಡಿಲ್ಲ, ಹಂಗೆ ಬಿಟ್ಬಿಟ್ಟಿನಲ್ಲೇ. ಯಾಕಂದ್ರೆ ಸ್ವಲ್ಪನೇ ಇದೆ ಅಂಥೇಳಿ. ಸೊ ಇವೇನಿದಾವಲ್ಲ ಎಲ್ಲ ತೆಗ್ದು ಇದರಲ್ಲಿ ಟೊಮೆಟೊ ಗಿಡ ಹಾಕ್ಕೋತೀನಿ ನಾನು ಈ ಸರಿ. ಸೊ ಈ ಥರ ತೆಗೆದು ಟೊಮೆಟೊ ಗಿಡ ಹಾಕ್ಕೋತೀನಿ. ಸೊ ಇದರಲ್ಲೂ ಅಷ್ಟೆಲ್ಲ ನೋಡಿರಿ, ಇದನ್ನೇ ಹಾಕಿದ್ದು ನನ್ನ ಗಾರ್ಡನ್ ವೇಸ್ಟ್. ಆಲ್ಮೋಸ್ಟ್ ಕಂಪೋಸ್ಟ್ ಆಗಿದೆ ನೋಡಿ. ಸಾಕು ನಮ್ಗೆ ಇಷ್ಟ ಆದರೆ ಗಿಡ ಹಚ್ಚಿದ್ರೆ ಪರವಾಗಿಲ್ಲ. ನೋಡಿರಿ, ಆಲ್ಮೋಸ್ಟ್ ಎಲ್ಲ ಈ ರೀತಿ ಕಂಪೋಸ್ಟ್ ಆಗಿದೆ.
ಇವೆಲ್ಲ ಬಿಸಾಕುವಂಥದ್ದು. ಸೊ ಇವೆಲ್ಲ ಮುಗ್ದಿದ್ದಂಥದ್ದೆಲ್ಲ ಕಟ್ ಮಾಡಿ ತೆಗಿಬೇಕು ಇವನ್ನ. ಇನ್ನು ಕಟ್ ಮಾಡಿ ತೆಗೆದ್ರೆ ಗಿಡ ಸೇವ್ ಆಗ್ತದೆ ನಮ್ಮದು. ಸೊ ಈ ಥರದ ಕೆಲಸಗಳೇನಿದಾವಲ್ಲ, ಸಿಕ್ಕಾಪಟ್ಟೆ ಇದಾವೆ ಗಾರ್ಡನ್ನಾಗ. ಇವೆಲ್ಲ ಈ ಥರ ಏನು ಉದುರಿರ್ತಾವಲ್ಲ, ಇವೆಲ್ಲ ಏನು ಬಂದಿರ್ತಾವಲ್ಲ, ಇವೆಲ್ಲ ವೇಸ್ಟು. ಸೊ ಇವೆಲ್ಲ ಏನು ಮಾಡ್ತೀನಿ ನಾನು, ಕಂಪೋಸ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಇದೇ ನಮಗೆ ಕಂಪೋಸ್ಟ್ ಆಗೋದು. ಈ ಗಿಡಗಳು ಸೇವ್ ಮಾಡ್ಕೋಬೇಕಂದ್ರೆ ಮೇನ್ ಇದೆ. ಇದು ತೆಗೆದು ಬಂದರೆ ನಾವು ಕೆಳಗಿಂದ ಸಾಕಷ್ಟು, ಇಲ್ಲಿ ನೋಡ್ರಿ ಎಷ್ಟು ಬಂದವ ಇಲ್ಲಿ ಕೆಳಗಿಂದ. ಇಲ್ಲಿ ಕೆಳಗಿಂದ ಎಷ್ಟೊಂದು ಸಣ್ಣ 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 ಬಂದದಲ್ಲ. ಸೊ ಅವೆಲ್ಲ ನಮಗೆ ನೆಕ್ಸ್ಟ್ ಇಯರ್ ತನಕ ಸೇವ್ ಇರ್ತಾವೆ ಪ್ಲ್ಯಾಂಟ್. ನೀವು ಮತ್ತೆ ಚೆನ್ನಾಗಿ ಕಟ್ ಮಾಡಿ ಸರಿ ಗೊಬ್ಬರ ಕೊಟ್ಟು ಮಾಡಿದರೆ ಮತ್ತೆ ಹೂ ಬರ್ತವೆ, ಇದರಲ್ಲಿ ಗ್ಯಾರಂಟಿ ಬರ್ತವೆ. ಆದರೆ ಡೈರೆಕ್ಟ್ ಬಿಸಿಲಿಗೆ ಇಡಬಾರ್ದು ಅವಾಗ, ಯಾಕಂದರೆ ಇನ್ನು ಬೇಸಿಗೆ ಸ್ಟಾರ್ಟ್ ಅಲ್ಲ. ಸೊ ಅವಾಗ ಡೈರೆಕ್ಟ್ ಬಿಸಿಲಿಗೆ ಇಡಬಾರ್ದು. ಇಲ್ಲಿ ನೋಡ್ರಿ, ಈ ಥರ ನಾನು ಸೇವ್ ಮಾಡಿ ಇಟ್ಕೋಬೇಕು. ಇಲ್ಲೊಂದೊಂದು ಇದೆ, ಹಿಂಗೆ ಒಂದೊಂದು ಇದ್ದರೆ ತೆಗಿಯೋಕೆ ಮನ್ಸು ಬರಲ್ಲ ನನಗೆ. ಯಾಕಂದರೆ ಪಾಪ ಅದು ಇಷ್ಟು ಕಷ್ಟಪಟ್ಟು ಬೆಳೆದಿರುತ್ತೆ, ಅದನ್ನು ಯಾಕೆ ಹಾಳು ಮಾಡೋಣ ಅಂಥೇಳಿ ತೆಗಿಯಂಗಿಲ್ಲ ನಾನು. ಸೊ ಈ ಥರ ಗಾರ್ಡನಲ್ಲಿ ಗಿಡಗಳನ್ನು ಸೇವ್ ಮಾಡ್ಕೊಳಕ್ಕಂತ ಒಂದು ಬೆಸ್ಟ್ ತರೀಕ ನೋಡ್ರಿ ಈ ಥರ. ನಂದು ಇದ್ರಲ್ಲಿ ಹೂ ಬಂದಿಲ್ಲ. ಇನ್ನು ಇವೆಲ್ಲ ರಿಪೋರ್ಟ್ ಮಾಡ್ಕೋಬೇಕು ಇವು ಗಿಡಗಳನ್ನು ಹೊಸ್ದಾಗಿ ಹಾಕ್ಕೊಂಡು ಈ ವರ್ಷದ ಹೂಗಳನ್ನ ನಾನು ತಗೋಬೇಕು. ಇನ್ನು ಇದರಲ್ಲಂತೂ ಹೂ ಬಂದವ ನೋಡಿರಿ, ಇದರಲ್ಲಂತೂ ಹೂವು ಆಲ್ರೆಡಿ ಬಂದವ. ಇವೆಲ್ಲ ರಿಪೋರ್ಟ್ ಮಾಡಿಕೊಂಡು ಹಾಕ್ಕೊಂಡಿನಿ ನೋಡಿರಿ ನಾನು, ಇವೆಲ್ಲ ಕಟಿಂಗ್ಸ್ ಹಾಕ್ಕೊಂಡಿನಿ. ಸೊ ಡೈಲಿ ಒಂದು ಇಷ್ಟಿಷ್ಟು ಇಷ್ಟಿಷ್ಟು ಕೆಲಸ ಮಾಡ್ಲಿಕತ್ತೀನಿ. ಇನ್ನು ಮಲ್ಬೆರೀಸು ಡೈಲಿ ಒಂದೆರಡು ಒಂದೆರಡು ಬರ್ಲಿಕತ್ತಾವ. ಸೊ ಇಷ್ಟು ಬ್ಲ್ಯಾಕ್ ಆದ್ರೆ ಚಂದ ಇರ್ತಾವೆ ತಿನ್ನೋಕೆ. ಸೊ ಒಂದೆರಡು ಒಂದೆರಡು ಬರ್ತಾಯಿದ್ದಾವೆ ಅಲ್ಲಿ ಇಲ್ಲಿ ನೋಡಿರಿ, ಎಷ್ಟೊಂದು ಆಗಿದಾವೆ. ಆ ಗಿಡಕ್ಕೂ ಆಗಿದಾವೆ, ಮಸ್ತಾಗ್ಯಾವ ಈ ಸತಿ ಮಲ್ಬೆರೀಸು.
ಇನ್ನು ಈ ಥರ ನುಗ್ಗೆಕಾಯಿ ಹೊಸದಾಗಿ ಚೆನ್ನಾಗಿ ಆಗ್ಲಿಕ್ಕತ್ತವಲ್ಲ, ಸೊ ಅದೊಂದು ಖುಷಿ ಕೊಟ್ಟದ್ದು ಆಗ್ಲಿಕತ್ತ. ಯಾಕೆಂದರೆ ಎಷ್ಟೋ ದಿವಸ ಆಗಿತ್ತು ಇದ್ರಲ್ಲಿ ಸರಿ ಆಗ್ತಾನೆ ಇರಲಿಲ್ಲ. ನಾನು ಗಿಡ ತೆಗಿತೀನಿ ತೆಗಿತೀನಿ ಅಂದಾಗಿಂದ ಇದು ಬೆಳೀಲಿಕತ್ತದ. ನಾನು ಹಿಂಗೆ ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ಲಿಕತ್ತಿದ್ದೆ, ಅವಾಗೇ ನೋಡ್ರಿ ಇದು ಬೆಳೀಲಿಕತ್ತದ. ಸೊ ಕಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಿದ್ರೂ ನಾವು ಒಂದು ಸತಿ ಮಾಡೋಂಗಿಲ್ಲ ಅದು. ಸೊ ಅದು ಇಲ್ಲಿ ಪ್ರಾಬ್ಲಮ್ ಆಗಿರೋದು. ಮತ್ತು ಅರ್ಶಿನ ಇಲ್ಲಿದ್ರಾಗೆಲ್ಲ ಅರ್ಶಿನ ಅದ, ನೋಡಿಲ್ದ ತೆಗ್ದಿಲ್ಲ. ನೋಡೋಣ, ತೆಗೀಬಾರ್ದು ಅಂತ ಅಂದ್ಕೊಂಡೆ ಈ ವರ್ಷ ನಾನು, ಯಾಕಂದರೆ ಬೇರೆ ಕೆಲಸದಾಗ ಬ್ಯುಸಿ ಇದ್ದೆ. ಆಮೇಲೆ ಈಗೀಗ ಇತ್ತೀಚೆಗೆ ಹಾಕಿನಲ್ಲ, ಸೊ ಅಷ್ಟೇನು ಬರಲ್ಲ ಅನ್ನೋ ಒಂದು ಇದ್ರಾಗ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ ಅದಕ್ಕೆ. ಸೊ ಇದು ಹುಣಸೆ ಮರ, ಹುಣಸೆ ಮರ ನೋಡಿರಿ, ಈ ಕಡೆ ಎಲ್ಲ ಕಟಿಂಗ್ ಮಾಡಿ ಆಮೇಲೆ ಫುಲ್ ಬೆಳೆದದ. ಮತ್ತೆ ಇದು ಮತ್ತೆ ಇನ್ನೊಂದಿಷ್ಟು ಕಟಿಂಗ್ ಮಾಡ್ತೀನಿ ಇದಕ್ಕೆ. ಸೊ ಕಟಿಂಗ್ ಮಾಡಿ ಆ ಗಿಡನ ಒಯ್ದಲ್ಲಿ ಇದ್ರ ಹತ್ರ ಹಾಕೋತೀನಿ, ರೋಡ್ ಸೈಡೆಲ್ಲ ನಾನು. ಸೊ ಓಕೆ ಫ್ರೆಂಡ್ಸ್, ಮತ್ತು ಮಧ್ಯಾಹ್ನ ಗಂಟೆ ನೋಡಿರಿ ಒಂದಿಷ್ಟು ಹಾಗಲಕಾಯಿ ತೆಗ್ದೀನಿ. ಇನ್ನು ಜಗ್ಗಿ ಇದಾವೆ, ಬಟ್ ಎಲ್ಲ ಈ ಥರ ಏನಾಗ್ಯಾವಲ್ಲ ಹಣ್ಣಾಗಿ ಉದುರ್ಲಿಕತ್ತಾವ. ಆಮೇಲೆ ಒಂದಿಷ್ಟು ಚೆರಿ ಟೊಮೆಟೊ ತೊಗೊಂಡು ನೋಡಿರಿ, ಎಷ್ಟೊಂದು ಇದಾವಲ್ಲ ಚೆರಿ ಟೊಮೆಟೊ ನೋಡಿರಿ, ಎಷ್ಟೊಂದು ಚೆರಿ ಟೊಮೆಟೊ. ಹಾಗೆ ಒಂದಿಷ್ಟು ಕಗ್ಗ ಟೊಮೆಟೊನೂ ತೆಕ್ಕೊಂಡಿನಿ. ನೋಡೋಣ ಇದ್ರದ್ದು ಸಪ್ರೇಟ್ ಚಟ್ನಿ ಮಾಡಮ್ಮ ಅಂಥೇಳಿ ಒಂದಿಷ್ಟು ತೆಕ್ಕೊಂಡಿನಿ ಒಂದಿಷ್ಟು. ಸೊ ನೋಡಮ್ಮ, ಇನ್ನು ಇದಾದಮೇಲೆ ನಿಮಗೆ ತೋರಿಸ್ತೀನಿ ಹೊಸ ಹೂಗಳು ಅರಳಿದಾವ. ಇಲ್ಲಿಂದ ಎಕ್ಸಿಟ್ ಆಗಮ್ಮ ಫಸ್ಟ್. ನನ್ನ ಗಿಡಗಳು ಇನ್ನೂ ನೀರು ಹಾಕಬೇಕು. ಈ ಡ್ರಮ್ನಾಗ ಎಷ್ಟೊಂದು ಗೊಬ್ಬರ ಆಗ್ಯದ ಗೊತ್ತಾ? ಈ ಡ್ರಮ್ ಪೂರ್ತಿ ಗೊಬ್ಬರನೇ ಗೊಬ್ಬರ ಅದ. ಇಲ್ಲಿ ನೋಡ್ರಿ, ಈ ಥರ ಹಿಂಗೆ ಸಣ್ಣ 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 ಆಗ್ಲಿಕತ್ತಾವ ಇನ್ನು. ಬಟ್ ಅದು ಹುಳ ಹತ್ತದ ಈ ಗಿಡಕ್ಕಂತೂ ಫುಲ್ಲು ಹುಳ ಆಗ್ಯಾವ ಸಣ್ಣ. ಸೊ ಅದಕ್ಕೆ ಸ್ಪ್ರೇ ಮಾಡೋದು ಕಡೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತೀನಿ. ಈ ಕಡೆ ನೋಡ್ರಿ, ಚೆರಿ ಟೊಮೆಟೊ ಎಲ್ಲ ಕಡೆ ತುಂಬ ತುಂಬ ಹೋಗ್ಯಾವು. ಸದ್ಯಕ್ಕೆ ಅವು ಚೆರಿ ಟೊಮೆಟೊ ಏನಿದಾವಲ್ಲ ಅವು ಒಂದು ಸ್ವಲ್ಪ ದೊಡ್ಡ ಆಗ್ಬೇಕು. ಎಲ್ಲ ಕಡೆದು ಕಡ್ದು ನಾನು ಇವಾಗ ಚೆರಿ ಟೊಮೆಟೊ ಆಲ್ಮೋಸ್ಟು ಹಣ್ಣಾಗಿರೋದೆಲ್ಲನೂ ತೆಗ್ದೀನಿ. ಇಲ್ಲಿ ಮಲ್ಬೇರಿ ನೋಡ್ರಿ, ಎಷ್ಟು ಚಂದ ಮಲ್ಬೇರೀಸ್ ಆಗ್ಯಾವಂತ. ಸೊ ನೋಡ್ರಿ ಮಲ್ಬೇರೀಸು ಏನು ನೋಡ್ರಿ ಮಲ್ಬೇರೀಸು ಇಲ್ಲಿ ಮಲ್ಬೇರೀಸು. ಆಮೇಲೆ ಈ ವರ್ಷದ ಮೊದಲ ಹೂಗಳು ಅರಳಿದಾವೆ ನೋಡ್ರಿ. ಈ ವರ್ಷದ ಮೊದಲ ಲಿಲ್ಲಿ ಫ್ಲವರ್ಸ್, ಅಮರ್ಲೆಸ್ ಲಿಲ್ಲಿ ಫ್ಲವರ್ಸ್. ಇಲ್ಲಿ ನೋಡ್ರಿ, ಇಲ್ಲೊಂದಿದೆ ಮೊಗ್ಗು, ಇಲ್ಲೊಂದು ಬರ್ಲಿಕತ್ತದ, ಮತ್ತು ಇಲ್ಲೊಂದು ಬಂದದ. ಮತ್ತು ಹಾಗೆ ಬೇರೆ ಇವು ದೇಸಿ ವೆರೈಟಿ ನಂಗೆ ಜಲ್ದಿ ಬಂದಾವ. ಇವು ಹೈಬ್ರಿಡ್ ಒಳಗೆ ಇನ್ನೂ ಬಂದಿಲ್ಲ, ಬರ್ಬೇಕು ಇವು ಈಗ ಬರ್ತಾವೆ ಒಂದೊಂದೇ. ಇಲ್ಲಿ ನೋಡ್ರಿ, ಇದೆಲ್ಲ ತೆಗೆದಿಟ್ಟಿನಿ ಆ್ಯಕ್ಚುಲಿ ನಾ ಇದು ಗಿಡ ಹಿಂಗೆ ಈ ಇದು ಪಾಟ್ ಒಡೆದೋಗಿತ್ತು, ಹಂಗಾಗಿ ತೆಗ್ದೀನಿ ಇದು. ಇದ್ರದ್ದು ಒಳಗಿಂದ ನೋಡ್ರಿ, ಈ ಥರ ಸ್ಟಿಕ್ ಬರ್ಲಿಕ್ಕದ. ಮಣ್ಣಿಲ್ಲ ಏನಿಲ್ಲ, ಬಟ್ ಎಲ್ಲ ಗಡ್ಡಿನಾಗೂ ಒಂದೊಂದೊಂದು ಬರಲಿಕ್ಕೆ ಈಗ ಸ್ಟಾರ್ಟ್ ಆಗ್ತಾವೆ ಆಲ್ಮೋಸ್ಟು. ಆಮೇಲೆ ಇದನ್ನು ಒಂದು ಸ್ಟಿಕ್ ಬಂದೈತೆ ಇದರಲ್ಲಿ. ಈ ಸತಿ ಮಳೆಗಾಲನಾಗ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಈಗ ಬರ್ಲಿಕ್ಕತ್ತಾವ ಅಲ್ಲೊಂದು ಅಲ್ಲೊಂದು ಅಲ್ಲೊಂದು. ಸೊ ಅವೆಲ್ಲ ಮನೆಗೆ ಹೋದ್ಮೇಲೆ ನೆಲದಾಗ ಹಾಕೋತೀನಿ ನಾನು, ರಿಪೋರ್ಟ್ ಮಾಡ್ಕೋತೀನಿ. ಆಮೇಲೆ ಇದು ಚರ್ರಿ ಗಿಡದಲ್ಲಿ ಅಂತೂ ಏನೂ ಇಲ್ಲನೇ ಇಲ್ಲ. ಒಂದು ಚರ್ರಿ ಆಗ್ತಾವೇನೋ ಈ ವರ್ಷ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಇದು ಗಿಡ ಎಲೆ ಎಲ್ಲ ಉದುರ್ಸ್ಕೊಂಡು ಮತ್ತೆ ಹೊಸ್ದಾಗಿ ಚಿಗ್ದದ ನೋಡ್ರಿ, ಪತ್ರೆಲೆ ಗಿಡ. ಇನ್ನು ತೊಂಡಿಕಾಯಿನೂ ಅಷ್ಟೇ ಸಣ್ಣ ಸಣ್ಣ ಆಗ್ಲಿಕ್ಕತ್ತವ, ಬಟ್ ಅವು ಯಾವುವು ಅಷ್ಟು ನೋಡ್ರಿ ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಅದಾವೆ. ಇನ್ನೊಂದು ಏನಪ್ಪ ಅಂದ್ರೆ ಇದರಲ್ಲಿ ಹುಳಗಳಾಗ್ಯಾವಲ್ಲ, ಹುಳಗಳು ಇರೋದ್ರಿಂದ ಗಿಡ ಚೆನ್ನಾಗಿ ಬೆಳೆದಿಲ್ಲ. ಬೆಳೆದ್ರಲ್ಲಿ ಒಂದಿಷ್ಟಿಷ್ಟು ಆಗಿದಾವೆ. ಆ ಕಡೆ ಆ ಗಿಡ ಅಂತೂ ಏನೂ ಇಲ್ಲ, ಎಲ್ಲನೂ ಹೋಗ್ಯದ. ಇಲ್ಲಿ ಎಟ್ ಎ ಟೈಮ್ ತೋರಿಸ್ತೀನಿ ನಿಮಗೆ. ಆ ಕಡೆ ಒಂದಿತ್ತ ಇಲ್ಲಿ. ಸೊ ಇಲ್ಲಿ ಎಷ್ಟಾಗ್ಯಾವ ಅಂತ ತೋರಿಸ್ತೀನಿ. ಬಟ್ ಬೆಳ್ಳಿ ಬೆಳೆದ್ರೆ ಚೆನ್ನಾಗಿ ಆಗ್ತಿದ್ವಿ ಇದ್ರನ್ನಾಗೂ. ಬೆಳ್ಳಿ ಬೆಳೆದಿಲ್ಲ. ಯಾಕೆ ಬೆಳೆದಿಲ್ಲ ಅಂದರೆ ಅದೇ ಹುಳ ಸಲುವಾಗಿ. ಹುಳ ಹೋಗ್ಯಾವ ಇವಾಗ. ಸೊ ಆಲ್ಮೋಸ್ಟ್ ಕ್ಲಿಯರ್ ಆಗ್ಯದ ಎಲ್ಲ. ಆದರೆ ಇವಾಗ ಕಾಯಿ ಹಿಡಿಬೇಕು ಹೊಸ ಚಿಗುರು ಬಂದಮೇಲೆ ಅಷ್ಟೇ. ಇಷ್ಟೇ ಇಷ್ಟು ಗಿಡ ಅದ ಸದ್ಯಕ್ಕೆ. ಸಣ್ಣ ಸಣ್ಣ ಕಾಯಿಗಳಿದಾವೆ ನೋಡ್ರಿ. ಕಾಯಿ ತೆಗೆದುಬಿಡ್ತೀನಿ ಇಷ್ಟು. ಹೊಸ್ದಾಗಿ ಚಿಗುರು ಬರ್ಬೋದು ಮತ್ತು ಚೆಂದಾಗಿ. ಹಂಗಂಥೇಳಿ ಎಲ್ಲ ಕಾಯಿಗಳು ತೆಗ್ದೀನಿ ನೋಡಿರಿ. ಇಷ್ಟೇ ಉಳ್ಕೊಂಡದ ಗಿಡ. ಆ್ಯಕ್ಚುಲಿ ಎಲ್ಲ ತೆಗ್ದು ಹಾಕಿನಲ್ಲ, ಹಾಗಾಗಿ. ಈ ಕಡೆದಂತೂ ಏನೂ ಇಲ್ಲ ಗಿಡ. ಎಷ್ಟು ಸತಿ ತೆಗ್ದೀನಿ ನಾನು ಇದು ಈ ಕಡೆದು. ಈಗ ಒಂದೊಂದು ಒಂದೊಂದು ಅಲ್ಲಲ್ಲಿ ಹೂ ಬರ್ಲಿಕ್ಕತ್ತಾವ. ಇದು ಫುಲ್ ಹುಳ ಆಗಿದ್ದಕ್ಕೆ ನಾನು ಇದನ್ನು ಟಚ್ ಮಾಡಿಲ್ಲ, ತೆಗೆದು ಬಿಟ್ಬಿಟ್ಟು ನಾನು ಹಾಗೆ. ಮತ್ತೆ ಅಂದ್ರೂ ಹುಳ ಬರ್ತವೆ. ಅದು ಒಂದು ಸತಿ ಅಟ್ಯಾಕ್ ಆದಮೇಲೆ ಅದು ತೆಗೆಯೋದು ಭಾಳ ಕಷ್ಟಪ್ಪ. ಸೊ ಬರೋಕ್ಕಿಂತ ಮುಂಚೆನೇ ನಾವು ನೀಟಾಗಿ ಅದಕ್ಕೆ ಇದನ್ನು ಮಾಡ್ಕೋಬೇಕು. ಆಮೇಲೆ ಈ ಕಡೆ ಎಲ್ಲ ಗಿಡದಾಗೂ ಗ್ರೋತ್ ಚೆನ್ನಾಗೈತೆ. ಇದರಲ್ಲೂ ಹೂವು ಕಂಟಿನ್ಯೂ ಬರಕತ್ತವ. ನಾನು ಎಷ್ಟೊಂದು ಹೂವು ಕಡ್ದೀನಿ ಈ ಮಧ್ಯೆ ಅಂತಂದರೆ ಸಾಕಷ್ಟು ಹೂಗಳನ್ನು ಕಡ್ದೀನಿ. ಯಾವಾಗ ಯಾವಾಗ ಅಂದರೆ ಮೊನ್ನೆ ಒಂದು ಕೆಲಸ ಟೈಮಿಗೆ ನಾನು ಒಂದಿಷ್ಟು ಹೂಗಳನ್ನೆಲ್ಲ ತಗೊಂಡಿನಿ ಈ ಥರ. ನಿಮಗೆ ಇನ್ನೊಂದು ನಾನು ಏನೋ ಸರ್ಪ್ರೈಸ್ ತೋರಿಸ್ಬೇಕಂದಿದ್ದೆ. ಸೊ ಇದು ನೋಡಿರಿ, ಇದರಲ್ಲೂ ಹೂವು ಈಗ ಕಂಟಿನ್ಯೂ ಬಿಡ್ಲಿಕತ್ತವ. ಇದರಲ್ಲಿ ಮೊಗ್ಗು ನೋಡಿರಿ ಎಷ್ಟಿದೆ, ಅದೇ ಗಿಡ ಮೊಗ್ಗು ನೋಡಿರಿ ಎಷ್ಟಿದೆ ಟಿಪ್ಸಲ್ಲಿ. ಚೆರಿ ಟೊಮೆಟೊ ಅದರಲ್ಲಿ ಸಿಕ್ಕಾಪಟ್ಟೆ ಆಗಿದ್ವು. ಈ ಇದರಲ್ಲೂ ಈ ಸೀಸನ್ನಾಗೂ ನೋಡ್ರಿ ಎಷ್ಟು ರೇನ್ ಲಿಲ್ಲಿಗಳು ಬಂದವಂತ. ಇಲ್ಲೊಂದು ಎರಡು ಬಂದವು, ಅಲ್ಲೊಂದು ಎರಡು ಬಂದವು, ಈಗ ಇಲ್ಲೊಂದೆರಡು ಬಂದವು.
ರೈನ್ ಲಿಲ್ಲಿ ಫ್ಲವರ್ಸ್ ಇಂಥ ಕಡು ಬಿಸಿಲ್ನಾಗ. ಈಗಂತೂ ನಮ್ಮಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಜಾಸ್ತಿ ಆಗೈತೆ. ಇದು ಇವಾಗ ಬಂದಿರೋದು. ಇದು ನೋಡ್ರಿ, ಇದೆಲ್ಲ ಇಲ್ಲಿಂದ ನಾನು ಕಾಯಿಯನ್ನು ಕಡ್ಕೊಂಡಿದ್ದು. ಸೊ ಈ ಗಿಡದಾಗ ಜಾಸ್ತಿ ಆಗ್ಯಾವ ಅಂಥೇಳಿ ನಾನು ಈ ಕಗ್ಗ ಕಾಯಿನ ಸ್ವಲ್ಪ ಕಡ್ಕೊಂಡಿನಿ. ಆ್ಯಕ್ಚುಲಿ ದೇಸಿದು ಹಾಕ್ಬೇಕು ನಾನು. ದಪ್ಪ ಬರ್ತಾವಲ್ಲ, ಅದ್ರದ್ದು ಹಾಕಬೇಕು. ಸದ್ಯಕ್ಕೆ ಇನ್ನೂ ಹಾಕಿಲ್ಲ, ಹಾಕ್ತೀನಿ. ಸೊ ನೋಡ್ರಿ, ಅಲ್ಲಿ ಅಲ್ಲಿ ಈ ಥರ ದಪ್ಪ ದಪ್ಪ ಆಗ್ಯಾವ ಇವು ಕಾಯಿ. ಒಂಥರ ಶೇಪ್ ಬೇರೆ ಅದಾವ, ಕಲರು ಎಲ್ಲೋ ಬರ್ಬೋದು ಇವು. ಎಲ್ಲೋ ಟೊಮೆಟೊ ಇವು ಆ್ಯಕ್ಚುಲಿ. ನೋಡಮಂತೆ ಎಷ್ಟು ಯಾವ ಬರ್ತಾವ ಅಂಥೇಳಿ.